ನಮಸ್ತೆ ಗೆಳೆಯರು, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. 7-8 ವರ್ಷಗಳ ಹಿಂದೆ, ಅಂದರೆ KGF chapter 1 release ಆಗೋದಕ್ಕಿಂತ ಮುಂಚೆ ನಮ್ಮ ಕನ್ನಡ ಸಿನಿಮಾಗಳು ಕಲೆಕ್ಷನ್ ವಿಚಾರದಲ್ಲಿ 100 ಕೋಟಿ ಗಳಿಕೆ ಮಾಡೋದಿರಲಿ, ಅದರ ಹತ್ರನೂ ಬಂದಿರಲಿಲ್ಲ. 2006ರಲ್ಲಿ ಮುಂಗಾರು ಮಳೆ 50 ಕೋಟಿ ಗಳಿಸಿದರೆ, 2013ರಲ್ಲಿ ಮಿಸ್ಟರ್ ಅಂಡ್ ಮಿಸಸ್ ರಾಮಾಚಾರಿ 50 ಕೋಟಿ ಗಡಿ ದಾಟಿತ್ತು. ಅದನ್ನು ಬಿಟ್ಟರೆ 2017ರಲ್ಲಿ ಪುನೀತ್ ರಾಜ್ಕುಮಾರ್ ಅವರ ರಾಜ್ಕುಮಾರ ಸಿನಿಮಾ 75 ಕೋಟಿ ಗಳಿಸಿ ಆಲ್ ಟೈಮ್ ಇಂಡಸ್ಟ್ರಿ ಹಿಟ್ ಆಗಿತ್ತು. ಅದನ್ನು ಬಿಟ್ಟರೆ ಇದಕ್ಕಿಂತ ಹೆಚ್ಚಿನ ಕಲೆಕ್ಷನ್ ಯಾವ ಕನ್ನಡ ಸಿನಿಮಾನೂ ಮಾಡಿರಲಿಲ್ಲ. ಬೇರೆ ಭಾಷೆ ಸಿನಿಮಾಗಳು 400 ಕೋಟಿ, 500 ಕೋಟಿ, 1000 ಕೋಟಿ, 2000 ಕೋಟಿ ಬಾಕ್ಸ್ ಆಫೀಸ್ ಕಲೆಕ್ಷನ್ ರಿಪೋರ್ಟ್ ಕೇಳಿ ನಮ್ಮ ಕನ್ನಡ ಸಿನಿಮಾಗಳು ಯಾವತ್ತು ಈ ಥರ ಕಲೆಕ್ಷನ್ ಮಾಡ್ತವೆ, ಇನ್ನು 100 ಕೋಟಿನೂ ನಮ್ಮ ಕನ್ನಡ ಸಿನಿಮಾಗಳು ಮಾಡಿಲ್ಲವಲ್ಲ ಎಂದು ಕನ್ನಡಿಗರು ಯೋಚನೆ ಮಾಡುವಂಥ ಸಂದರ್ಭದಲ್ಲಿ 2018 ಡಿಸೆಂಬರ್ನಲ್ಲಿ ಬಂದ ರಾಕಿಂಗ್ ಸ್ಟಾರ್ ಯಶ್ ರವರ KGF chapter 1 ಒಂದೇ ಸಾರಿ 240 ಕೋಟಿ ಗಳಿಸಿದ್ದು ಇಂದು ಇತಿಹಾಸ. ಈ ವಿಡಿಯೋದಲ್ಲಿ ನಮ್ಮ ಕನ್ನಡದ ಯಾವೆಲ್ಲ ಸಿನಿಮಾಗಳು 100 ಕೋಟಿ ಗಡಿ ದಾಟಿವೆ ಅನ್ನೋದನ್ನು ನೋಡ್ಕೊಂಡು ಬರೋಣ. ವಿಡಿಯೋನ ಕೊನೆ ತನಕ ನೋಡಿ. 2022 ಈ ವರ್ಷ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಗೋಲ್ಡನ್ ಇಯರ್ ಅನ್ಬಹುದು. ಈ ಒಂದೇ ವರ್ಷದಲ್ಲಿ 5 ಕನ್ನಡ ಸಿನಿಮಾಗಳು 100 ಕೋಟಿ ಗಡಿ ದಾಟಿ 1000 ಕೋಟಿಗೂ ಕೂಡ ಹೆಚ್ಚಿನ ಕಲೆಕ್ಷನ್ ಮಾಡಿದೆ. 2022ರ ಮಾರ್ಚ್ನಲ್ಲಿ ರಿಲೀಸ್ ಆದ ಪುನೀತ್ ರಾಜ್ಕುಮಾರ್ ಅವರ ಕೊನೆಯ ಕಮರ್ಷಿಯಲ್ ಚಿತ್ರ James ರಿಲೀಸ್ ಆಗಿತ್ತು. 50ರಿಂದ 70 ಕೋಟಿ ಬಜೆಟ್ನಲ್ಲಿ ನಿರ್ಮಾಣವಾದ James ಪುನೀತ್ ರಾಜ್ಕುಮಾರ್ ಅವರ ಅಗಲಿಕೆಯ ನಂತರ ಥಿಯೇಟರ್ಗೆ ರಿಲೀಸ್ ಆಗಿದ್ದ ಕಾರಣ ಈ ಚಿತ್ರಕ್ಕೆ ತುಂಬಾನೇ ನಿರೀಕ್ಷೆ ಇತ್ತು. ದೊಡ್ಡಮನೆ ಅಭಿಮಾನಿಗಳು ಎಲ್ಲ ಕಡೆ ಬಹಳ ಸಂಭ್ರಮದಿಂದ ಅಪ್ಪುವಿನ James ಚಿತ್ರವನ್ನು ಬರಮಾಡಿಕೊಂಡಿದ್ರು. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ತಯಾರಾದ James 4000 ಸ್ಕ್ರೀನ್ಗಳಲ್ಲಿ ರಿಲೀಸ್ ಆಗಿತ್ತು. ಇದರ ಮೊದಲ ದಿನದ ಕಲೆಕ್ಷನ್ 32 ಕೋಟಿ. ಈ ಹಿಂದೆ ಯಾವ ಕನ್ನಡ ಸಿನಿಮಾ ಕೂಡ ಮೊದಲ ದಿನ ಇಷ್ಟು ಕಲೆಕ್ಷನ್ ಮಾಡಿರಲಿಲ್ಲ. ಬೆಂಗಳೂರು ಒಂದರಲ್ಲಿ ಮೊದಲ ದಿನ James 6 ಕೋಟಿ ಕಲೆಕ್ಷನ್ ಮಾಡಿದೆ. ಟೋಟಲ್ ಆಗಿ 4 ದಿನದಲ್ಲಿ 100 ಕೋಟಿ ಗಳಿಸಿ ಅತಿ ವೇಗ 100 ಕೋಟಿ ಗಳಿಸಿದ ಕನ್ನಡ ಚಿತ್ರವೆಂದು ಗುರುತಿಸಿಕೊಂಡಿತ್ತು. ಬೆಂಗಳೂರು ಒಂದರಲ್ಲೇ ಟೋಟಲ್ ಕಲೆಕ್ಷನ್ ಬಂದು 22 ಕೋಟಿ. ಈ ಸಿನಿಮಾ ವರ್ಲ್ಡ್ ವೈಡ್ 150 ಕೋಟಿ ಗಳಿಸಿದೆ. ಕಿಶೋರ್ ಪತಿಕೊಂಡ ನಿರ್ಮಾಣ ಮಾಡಿದ್ದ ಈ ಚಿತ್ರವನ್ನು ಚೇತನ್ ಕುಮಾರ್ ನಿರ್ದೇಶನ ಮಾಡಿದರು. ವಿಕ್ರಾಂತ್ ರೋಣ ಇದು ಕೂಡ 2022ರಲ್ಲೇ ರಿಲೀಸ್ ಆಗಿದ್ದ ಕಿಚ್ಚ ಸುದೀಪ್ ರವರ ಚಿತ್ರ. ಕಿಚ್ಚ ಸುದೀಪ್, ಅನೂಪ್ ಭಂಡಾರಿ ಕಾಂಬಿನೇಷನ್ನಲ್ಲಿ ತಯಾರಾದ ಫ್ಯಾಂಟಸಿ ಆಕ್ಷನ್ ಚಿತ್ರ. ಅನೂಪ್ ಭಂಡಾರಿ ರವರ ರಂಗಿತರಂಗ ಬ್ಲಾಕ್ ಬಸ್ಟರ್ ಆಗಿದ್ದ ಕಾರಣ ಅವರ ಮುಂದಿನ ಚಿತ್ರದ ಮೇಲೆ ಬಹಳಷ್ಟು ನಿರೀಕ್ಷೆ ಇತ್ತು. ರಾಜರಥ ಅನ್ನೋ ಕಾಮಿಡಿ ಸಿನಿಮಾ ಮಾಡಿ ಕೈ ಸುಟ್ಕೊಂಡಿದ್ದ ಇವರು ಮುಂದೆ ಕಿಚ್ಚ ಸುದೀಪ್ ರವರ ಜೊತೆ ವಿಕ್ರಾಂತ್ ರೋಣ ಅನೌನ್ಸ್ ಮಾಡಿದಾಗ ತುಂಬಾನೇ ಕುತೂಹಲ ಈ ಸಿನಿಮಾದ ಮೇಲೆ ಇತ್ತು. ಇದರ ಟ್ರೈಲರ್ ನೋಡಿದ ಪ್ರೇಕ್ಷಕರು ಇದರ ವಿಜುವಲ್ ಕ್ವಾಲಿಟಿಗೆ ಫಿದಾ ಆಗಿದ್ರು. ಇದರ ರಕ್ಕಮ್ಮ ಹಾಡು ಕೂಡ ತುಂಬಾನೇ ಪಾಪ್ಯುಲರ್ ಆಗಿತ್ತು. ಈ ಎಲ್ಲ ಕಾರಣಗಳಿಂದ ಈ ಚಿತ್ರ ಭರ್ಜರಿ ಓಪನಿಂಗ್ ತಗೊಳ್ತು. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಕರ್ನಾಟಕದಲ್ಲಿ 450 ಸ್ಕ್ರೀನ್ ಸೇರಿದಂತೆ ವರ್ಲ್ಡ್ ವೈಡ್ 3000 ಸ್ಕ್ರೀನ್ನಲ್ಲಿ ರಿಲೀಸ್ ಆಗಿತ್ತು. ಮೊದಲ ದಿನ 35 ಕೋಟಿ ಗಳಿಸಿ ಎಲ್ಲ ರೆಕಾರ್ಡ್ ಬ್ರೇಕ್ ಮಾಡಿತ್ತು. ಕರ್ನಾಟಕದಲ್ಲಿ ರಂಗಿತರಂಗ ಅಪ್ಡೇಟ್ ವರ್ಷನ್ ಅಂತ ಕೆಲವರು ಹೇಳಿದ್ರು ಕೂಡ ಬಾಕ್ಸ್ ಆಫೀಸ್ ಕಲೆಕ್ಷನ್ನಲ್ಲಿ ದಾಖಲೆ ಬರೆದಿತ್ತು. ಇದರ ವಿಜುವಲ್ ಕ್ವಾಲಿಟಿಗೆ ಎಲ್ಲ ಕಡೆಯಿಂದ ಮೆಚ್ಚುಗೆ ವ್ಯಕ್ತವಾಯಿತು. 45 ಕೋಟಿ ಬಜೆಟ್ನಲ್ಲಿ ನಿರ್ಮಾಣವಾದ ವಿಕ್ರಾಂತ್ ರೋಣ ಟೋಟಲ್ ಆಗಿ 230 ಕೋಟಿ ಗಳಿಸಿತ್ತು.
777 Charlie ಇದು ಕೂಡ 2022ರಲ್ಲಿ ರಿಲೀಸ್ ಆಗಿ ಪ್ಯಾನ್ ಇಂಡಿಯಾ ಸಕ್ಸಸ್ ಕಂಡ ಸಿನಿಮಾ. ಕಿರಣ್ ರಾಜ್ ಎನ್ನುವವರ ಡೆಬ್ಯೂ ಡೈರೆಕ್ಷನ್ನ ಸಿನಿಮಾ. ಇದನ್ನು ರಕ್ಷಿತ್ ಶೆಟ್ಟಿ ತಮ್ಮ ಸಹಚರರೊಂದಿಗೆ ನಿರ್ಮಾಣ ಮಾಡಿರ್ತಾರೆ. ಜೀವನದಲ್ಲಿ ಆಸಕ್ತಿ ಇಲ್ಲದಿರುವಂತಹ ಒಬ್ಬ ವ್ಯಕ್ತಿಗೆ ಒಂದು ನಾಯಿ ಸಿಕ್ಕಿ, ಆ ನಾಯಿ ಮತ್ತು ಆ ವ್ಯಕ್ತಿಯ ಮಧ್ಯೆ ಬೆಳೆಯುವಂತಹ ಸ್ನೇಹ ಸಂಬಂಧಗಳ ಬಗ್ಗೆ ಇರುವಂಥ ಕಥೆಯನ್ನು ಇಲ್ಲಿ ತುಂಬ ಭಾವನಾತ್ಮಕವಾಗಿ ತೆರೆ ಮೇಲೆ ತಂದಿದ್ರು ಡೈರೆಕ್ಟರ್. ಡಾಗ್ ಲವ್ ಅನ್ನೋ ಎಮೋಷನ್ ಮೇಲೆ ನಿಂತಿರುವ ಸಿನಿಮಾಗಳು ಬಹಳಷ್ಟು ಬಂದಿದ್ರೂ ಕೂಡ ಈ ಸಿನಿಮಾ ನೋಡುವಾಗ ಬೇರೆ ಅನುಭವವನ್ನು ಕೊಡ್ತಾ ಇತ್ತು. ಹಾಗಾಗಿ ಈ ಸಿನಿಮಾವನ್ನು ಎಲ್ಲ ಕಡೆ ಜನ ಮೆಚ್ಕೊಂಡ್ರು. ಪ್ಯಾನ್ ಇಂಡಿಯಾ ರಿಲೀಸ್ ಆಗಿದ್ದ ಈ ಸಿನಿಮಾ ಮೊದಲ ವಾರ ಸೀಮಿತವಾದ ಚಿತ್ರಮಂದಿರಗಳಿಗೆ ಮಾತ್ರ ರಿಲೀಸ್ ಆಗಿತ್ತು. ಆದರೆ ಸಿನಿಮಾಗೆ ಪಾಸಿಟಿವ್ ರಿವ್ಯೂಸ್ ಬಂದ ಕಾರಣ ಮುಂದಿನ ವಾರದಿಂದ ಥಿಯೇಟರ್ಗಳ ಸಂಖ್ಯೆ ಹೆಚ್ಚುತ್ತಾ ಹೋಗ್ತು. ಇವೆಲ್ಲ ಕಡೆ ಭರ್ಜರಿ ಪ್ರದರ್ಶನ ಕಂಡು ಬಾಕ್ಸ್ ಆಫೀಸ್ನಲ್ಲಿ ಉತ್ತಮವಾದ ಗಳಿಕೆಯನ್ನು ಮಾಡ್ತು. 20 ಕೋಟಿ ಬಜೆಟ್ನಲ್ಲಿ ನಿರ್ಮಾಣವಾದ ಈ ಸಿನಿಮಾ ವರ್ಲ್ಡ್ ವೈಡ್ 115 ಕೋಟಿ ಗಳಿಸಿ ಅತಿ ಹೆಚ್ಚು ಗಳಿಕೆ ಕಂಡ ಕನ್ನಡದ ಐದನೇ ಸಿನಿಮಾ ಎಂದು ಗುರುತಿಸಿಕೊಂಡಿತು. ಕಾಂತಾರ ಈ ಸಿನಿಮಾ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ರಿಷಬ್ ಶೆಟ್ಟಿ ಬರೆದು ನಿರ್ದೇಶಿಸಿ ಜೊತೆಗೆ ಆಕ್ಟ್ ಮಾಡಿದ ಕಾಂತಾರ ಪಶ್ಚಿಮ ಘಟ್ಟದ ಕಾಡಿನ ದಂತಕಥೆಯನ್ನೊಳಗೊಂಡು 2027ರಲ್ಲಿ ರಿಲೀಸ್ ಆಗಿ ಇಡೀ ದೇಶ ನಮ್ಮ ಕನ್ನಡ ಇಂಡಸ್ಟ್ರಿ ಕಡೆ ನೋಡುವಂತೆ ಮಾಡಿತ್ತು. ರಿಷಬ್ ಶೆಟ್ಟಿರವರು ಕರಾವಳಿ ಭಾಗದವರೇ ಆಗಿರುವುದರಿಂದ ಅಲ್ಲಿನ ಆಚಾರ ವಿಚಾರಗಳನ್ನು ಕತೆ ಮಾಡಿ ತುಂಬ ಅಚ್ಚುಕಟ್ಟಾಗಿ ಚಿತ್ರಿಸಿ ತೆರೆ ಮೇಲೆ ತಂದಿದ್ರು. ಇದಕ್ಕೆ ಸಾಥ್ ಕೊಟ್ಟಿದ್ದು ಕನ್ನಡದ ಬಿಗ್ಗೆಸ್ಟ್ ಪ್ರೊಡಕ್ಷನ್ ಹೌಸ್ ಆದ ಹೊಂಬಾಳೆ ಫಿಲ್ಮ್ಸ್. ಈ ಸಿನಿಮಾ ಮೊದಲಿಗೆ ಬರೀ ಕನ್ನಡದಲ್ಲಿ ಮಾತ್ರ ರಿಲೀಸ್ ಆಗಿರುತ್ತೆ. ಆದರೆ ಮೊದಲ ದಿನ ಕೂಡ ಅಷ್ಟೇನು ಕಲೆಕ್ಷನ್ ಮಾಡಿರಲಿಲ್ಲ. ಹೊಂಬಾಳೆ ಬ್ಯಾನರ್ನ ಸಿನಿಮಾ, ರಿಷಬ್ ಶೆಟ್ಟಿ ಡೈರೆಕ್ಷನ್ ಅಂತ ನಿರೀಕ್ಷೆಯಂತೂ ಇತ್ತು. ಆದರೆ ಸಿನಿಮಾ ಈ ಮಟ್ಟಿಗೆ ಇರುತ್ತೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಹಾಗಾಗಿ ಸಿನಿಮಾ ಮೊದಲ ದಿನ ತಕ್ಕ ಮಟ್ಟಿಗೆ ಕಲೆಕ್ಷನ್ ಮಾಡಿರುತ್ತೆ. ಆದರೆ ಮುಂದಿನ ದಿನಗಳಲ್ಲಿ ಮೌತ್ ಪಬ್ಲಿಸಿಟಿಯಿಂದ ಜನ ಥಿಯೇಟರ್ಗೆ ನುಗ್ತಾರೆ. ಎಲ್ಲ ಕಡೆ ಹೌಸ್ಫುಲ್ ಶೋ. ಬರೀ ಕನ್ನಡದಲ್ಲೇ ಸಿನಿಮಾ ಮೊದಲ ವಾರ 35 ಕೋಟಿ ಗಳಿಸುತ್ತೆ. ಹಾಗಾಗಿ ಈ ಸಿನಿಮಾವನ್ನು ಪ್ಯಾನ್ ಇಂಡಿಯಾ ತಯಾರು ಮಾಡಿ ರಿಲೀಸ್ ಮಾಡ್ತಾರೆ ನೋಡಿ. ಎಲ್ಲ ಕಡೆ ಈ ಚಿತ್ರಕ್ಕೆ ಕಿಕ್ಕಿರಿದು ಜನ ಸೇರ್ತಾರೆ. ಸ್ಟೋರಿ ಪ್ರೆಸೆಂಟೇಷನ್, ರಿಷಬ್ ಶೆಟ್ಟಿ ಆಕ್ಟಿಂಗ್, ಎಲ್ಲದಕ್ಕಿಂತ ಹೆಚ್ಚಾಗಿ ಕ್ಲೈಮ್ಯಾಕ್ಸ್ ಪೋರ್ಷನ್, ಈ ಎಲ್ಲ ಅಂಶಗಳನ್ನು ಜನ ಇಷ್ಟಪಡ್ತಾರೆ. ಹಾಗಾಗಿ ಬರೀ 16 ಕೋಟಿ ಬಜೆಟ್ನಲ್ಲಿ ತಯಾರಾದ ಕಾಂತಾರ 400ರಿಂದ 450 ಕೋಟಿ ಗಳಿಸುತ್ತೆ. ಇದೇ ಅಕ್ಟೋಬರ್ 2ಕ್ಕೆ ಕಾಂತಾರದ ಹಿಂದುಳಿದ ಭಾಗ ಅಂದರೆ ಪ್ರೀಕ್ವೆಲ್ ರಿಲೀಸ್ ಆಗ್ತಾ ಇದೆ. ಪಕ್ಕಾ 1000 ಕೋಟಿ ಹೊಡೆಯೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದೇ ವರ್ಷ 2027ರಲ್ಲಿ ಇನ್ನೊಂದು ಸಿನಿಮಾ ರಿಲೀಸ್ ಆಗುತ್ತೆ. ನಮ್ಮ ಕನ್ನಡದ ಹೆಮ್ಮೆಯ ಚಿತ್ರ, 1000 ಕೋಟಿಗೂ ಮೀರಿದ ಕಲೆಕ್ಷನನ್ನು ಕನ್ನಡ ಇಂಡಸ್ಟ್ರಿಗೆ ತಂದುಕೊಟ್ಟ ಚಿತ್ರ, ಆಲ್ ಟೈಮ್ ಇಂಡಸ್ಟ್ರಿ ಹಿಟ್ಟಾಗಿ ಹೊರಹೊಮ್ಮಿದ ಚಿತ್ರ KGF chapter 2. KGF chapter 1 ಎಷ್ಟು ಮಟ್ಟಿಗೆ ಜನಗಳ ಮೇಲೆ ಇಂಪ್ಯಾಕ್ಟ್ ಮಾಡಿತ್ತು ಅಂತ KGF chapter 2ನ ಟೀಸರ್ ರಿಲೀಸ್ ಆದಾಗ ಗೊತ್ತಾಗಿತ್ತು. KGF chapter 2 teaser YouTube blast ಮಾಡಿತ್ತು. 24 ಗಂಟೆಗಳಲ್ಲಿ 7 ಕೋಟಿಗೂ ಅಧಿಕ ವೀಕ್ಷಣೆ ಕಂಡು ನಮ್ಮ ಕನ್ನಡ ಇಂಡಸ್ಟ್ರಿ ಮಾತ್ರವಲ್ಲದೆ ಬೇರೆ ಇಂಡಸ್ಟ್ರಿಯ ಸಿನಿಮಾಗಳ ಟೀಸರ್ ಟ್ರೈಲರ್ಗಳ ರೆಕಾರ್ಡ್ ಬ್ರೇಕ್ ಮಾಡಿತ್ತು. ಇದಕ್ಕೆ ಕಾರಣ ಪ್ರಶಾಂತ್ ನೀಲ್ ರವರ ಸ್ಟ್ರಾಂಗ್ ಕಂಟೆಂಟ್, ಹೊಂಬಾಳೆ ಫಿಲ್ಮ್ಸ್ ಅವರ ವಿಜುವಲ್ ಕ್ವಾಲಿಟಿ ಎನ್ನಬಹುದು. ಈ ಸಿನಿಮಾಗೆ ಇಡೀ ದೇಶದ ಜನ ಕಾಯ್ತಾ ಇದ್ರು. 2022ರ ಏಪ್ರಿಲ್ನಲ್ಲಿ ರಿಲೀಸ್ ಆಗಿದ್ದ ಈ ಚಿತ್ರ ಎಲ್ಲ ಕಡೆ ಭರ್ಜರಿ ಓಪನಿಂಗ್ ತಗೊಳ್ತು.
ಮೊದಲ ದಿನ 134 ಕೋಟಿ ಗಳಿಸುವುದರೊಂದಿಗೆ ಇಡೀ ದೇಶದಲ್ಲೇ ಮೊದಲ ದಿನ ಅತಿ ಹೆಚ್ಚು ಕಲೆಕ್ಷನ್ ಮಾಡಿದ ಎರಡನೇ ಚಿತ್ರವೆಂದು ಗುರುತಿಸಿಕೊಂಡಿತ್ತು. ಹಿಂದಿ ವರ್ಷನ್ ಒಂದರಲ್ಲೇ ಮೊದಲ ದಿನದ ಕಲೆಕ್ಷನ್ 54 ಕೋಟಿ. ಅಲ್ಲಿಯವರೆಗೆ ಹಿಂದಿ ಸಿನಿಮಾಗಳು ಕೂಡ ಇಷ್ಟು ಮೊದಲ ದಿನ ಕಲೆಕ್ಷನ್ ಮಾಡಿರಲಿಲ್ಲ. ಟೋಟಲ್ ಆಗಿ ಹಿಂದಿ ವರ್ಷನ್ ಒಂದರಲ್ಲಿ 509 ಕೋಟಿ ಗಳಿಸಿದೆ. 100 ಕೋಟಿ ಬಜೆಟ್ನಲ್ಲಿ ತಯಾರಾದ ಈ ಸಿನಿಮಾ ವರ್ಲ್ಡ್ ವೈಡ್ ಟೋಟಲ್ ಆಗಿ ಕಲೆಕ್ಷನ್ ಬಂದು 1250 ಕೋಟಿ. ರಾಕಿಂಗ್ ಸ್ಟಾರ್ ಯಶ್, ಪ್ರಶಾಂತ್ ನೀಲ್, ಹೊಂಬಾಳೆ ಫಿಲ್ಮ್ಸ್ ಕಾಂಬಿನೇಷನ್ನಲ್ಲಿ ಇತಿಹಾಸ ಸೃಷ್ಟಿಸಿದ KGF chapter 2 ಕನ್ನಡಿಗರ ಗೋಲ್ಡನ್ ಮೂವಿ ಎಂದೇ ಕನ್ನಡಿಗರು ಕರೆಯುತ್ತಾರೆ. su from so ಇದೇ ಜುಲೈನಲ್ಲಿ ರಿಲೀಸ್ ಆದ ಹಾರರ್ ಕಾಮಿಡಿ ಚಿತ್ರ. Su from so surprisingly box office ಉಡಿಸ್ ಮಾಡಿದ ಚಿತ್ರ. ಯಾರೂ ಅಂದುಕೊಂಡಿರಲಿಲ್ಲ ಈ ಸಿನಿಮಾ ಇಷ್ಟು ಕಲೆಕ್ಷನ್ ಮಾಡುತ್ತೆ ಅಂತ. ರಾಜ್ ಬಿ ಶೆಟ್ಟಿ ತಮ್ಮ ಸಹಚರರೊಂದಿಗೆ ನಿರ್ಮಾಣ ಮಾಡಿದ್ದ ಈ ಚಿತ್ರವನ್ನ ಜೆ.ಪಿ. ತೂಮಿನಾಡ್ ಎಂಬುವ ಹೊಸ ನಿರ್ದೇಶಕ ನಿರ್ದೇಶನ ಮಾಡಿದರು. ಅಶೋಕ ಎಂಬ ಯುವಕನನ್ನು ಆವರಿಸಿರುವ ಸೋಮೇಶ್ವರದ ಸುಲೋಚನಾ ಅನ್ನೋ ದೆವ್ವವನ್ನು ಬಿಡಿಸುವ ಕಥೆಯನ್ನ ಕಾಮಿಡಿ ರೂಪದಲ್ಲಿ ಮನರಂಜನೆ ಪೂರಕವಾಗಿ ತೆರೆ ಮೇಲೆ ತಂದಿದ್ರು ಡೈರೆಕ್ಟರ್ ಜೆ.ಪಿ. ತೂಮಿನಾಡ್ ಎನ್ನುವವರು. ಚಿತ್ರವನ್ನ ಜನ ಮೆಚ್ಕೊಂಡ್ರು. ಮೌತ್ ಪಬ್ಲಿಸಿಟಿಯಿಂದ ಕಾಂತಾರ ತರಾನೇ ಪ್ಯಾನ್ ಇಂಡಿಯಾ ತಯಾರಾಯಿತು. ಎಲ್ಲಾ ಕಡೆ ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು. 5 ಕೋಟಿ ಬಜೆಟ್ನಲ್ಲಿ ತಯಾರಾದ su from so 125 ಕೋಟಿ ಗಳಿಸಿ ಈ ವರ್ಷದ ಬಹುದೊಡ್ಡ ಹಿಟ್ ಆಗಿ ಹೊರಹೊಮ್ಮಿದೆ. ಇವಿಷ್ಟು ಸಿನಿಮಾಗಳು ಒಂದು ಕಡೆ ಆದರೆ ದರ್ಶನ್ ರವರ ಕಾಟೇರ ಸಿನಿಮಾನೇ ಒಂದು ಕಡೆ ಎನ್ನಬಹುದು. ಯಾಕೆಂದರೆ ಈ ಎಲ್ಲ ಸಿನಿಮಾಗಳು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ರಿಲೀಸ್ ಆಗಿದೆ. ಆದರೆ ಕಾಟೇರ ಮಾತ್ರ ಕನ್ನಡ ಒಂದರಲ್ಲೇ ರಿಲೀಸ್ ಆಗಿ ರೆಕಾರ್ಡ್ ಬ್ರೇಕ್ ಕಲೆಕ್ಷನ್ ಮಾಡಿದೆ. ತರುಣ್ ಸುಧೀರ್ ಹಾಗೂ ದರ್ಶನ್ ಕಾಂಬಿನೇಷನ್ನಲ್ಲಿ ಬಂದ ರಾಬರ್ಟ್ ಹಿಟ್ಟಾದ ಕಾರಣ ಈ ಜೋಡಿ ಮೇಲೆ ಬಹಳಷ್ಟು ನಿರೀಕ್ಷೆ ಇತ್ತು. ಇದೊಂದು ಎಕ್ಸ್ಪೆರಿಮೆಂಟಲ್ ಸಿನಿಮಾ. 1970ರ ಕಾಲಘಟ್ಟದಲ್ಲಿ ನಡೆಯುವ ರೈತರ ನೈಜ ಆಧಾರಿತ ಕಥೆಯನ್ನ ಇಲ್ಲಿ ಪ್ರೆಸೆಂಟ್ ಮಾಡಲಾಗಿತ್ತು. ಸಿನಿಮಾವನ್ನ ಫ್ಯಾಮಿಲಿ ಆಡಿಯನ್ಸ್ ಥಿಯೇಟರ್ಗೆ ಬಂದು ನೋಡಿದ್ರು. ಈ ಸಿನಿಮಾ ರಿಲೀಸ್ ಆಗುವ ಒಂದು ವಾರಕ್ಕೂ ಮುಂಚೆ ಪ್ರಭಾಸ್ ರವರ ಸಲಾರ್ ರಿಲೀಸ್ ಆಗಿರುತ್ತೆ. ಆದರೂ ಕೂಡ ಕಾಟೇರ ತುಂಬಿದ ಚಿತ್ರಮಂದಿರಗಳಲ್ಲಿ ಪ್ರದರ್ಶನಗೊಂಡು ಯಶಸ್ವಿ ಚಿತ್ರವಾಗುತ್ತೆ. ದರ್ಶನ್ ರವರ ಜೊತೆ ಮೊದಲ ಬಾರಿಗೆ ಆರಾಧ್ಯ ರಾಮ್ ರವರು ಹೀರೋಯಿನ್ ಆಗಿ ಕಾಣಿಸಿಕೊಂಡಿರ್ತಾರೆ. ರಾಕ್ಲೈನ್ ವೆಂಕಟೇಶ್ ಇದನ್ನು ಪ್ರೊಡ್ಯೂಸ್ ಮಾಡಿದ್ದು, ಮೊದಲ ದಿನದ ಕಲೆಕ್ಷನ್ 19 ಕೋಟಿ ಗಳಿಸಿದೆ. ಚಿತ್ರಕ್ಕೆ ಪಾಸಿಟಿವ್ ರಿವ್ಯೂಸ್ ಬಂದ ಕಾರಣ ದಿನದಿಂದ ದಿನಕ್ಕೆ ಕಲೆಕ್ಷನ್ ಹೆಚ್ಚಾಗುತ್ತಾ ಹೋಗುತ್ತೆ. ಇಲ್ಲಿ ಕಾಟೇರ ಚಿತ್ರದ ಕಲೆಕ್ಷನ್ ವಿಚಾರದಲ್ಲಿ ಗೊಂದಲ ಕೂಡ ಇದೆ. ಗೂಗಲ್ನಲ್ಲಿ ಇದರ ಟೋಟಲ್ ಕಲೆಕ್ಷನ್ 67 ಕೋಟಿ, 94 ಕೋಟಿ ಅಂತ ತೋರಿಸುತ್ತೆ. ಆದರೆ ದರ್ಶನ್ ರವರ ಅಭಿಮಾನಿಗಳು ಹೇಳೋದು ಮಾತ್ರ 200 ಕೋಟಿ ಗಳಿಸಿದೆ ಎಂದು. ರಾಕ್ಲೈನ್ ವೆಂಕಟೇಶ್ ರವರು ಕೂಡ ಕಲೆಕ್ಷನ್ ವಿಚಾರದಲ್ಲಿ ಗೊಂದಲ ಮೂಡುವಂತ ಸ್ಟೇಟ್ಮೆಂಟ್ ಕೊಟ್ಟಿದ್ರು. 45 ಕೋಟಿ ಬಜೆಟ್ನಲ್ಲಿ ತಯಾರಾದ ಕಾಟೇರ 67ರಿಂದ 200 ಕೋಟಿ ಗಳಿಸಿದೆ. ನೋಡಿದ್ರಲ್ಲ ಗೆಳೆಯರೇ, ಇವಿಷ್ಟು ಸಿನಿಮಾಗಳು 100 ಕೋಟಿ ಗಡಿ ದಾಟಿದ ನಮ್ಮ ಕನ್ನಡ ಸಿನಿಮಾಗಳು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.